ಮೈಸೂರು ಜಿಲ್ಲೆ ಕೆಆರ್ ನಗರ ತಾಲೂಕು ಪಿಎಲ್ಡಿ ಬ್ಯಾಂಕ್ ಚುನಾವಣೆ. ಜೆಡಿಎಸ್ ಮತ್ತು ಬಿಜೆಪಿ ಮೈತ್ರಿ ಅಭ್ಯರ್ಥಿಯಾಗಿ ಕೆಆರ್ ನಗರ ಪಟ್ಟಣದ ಉಮೇಶ್ ಸ್ಪರ್ಧೆ. ಸಾಲಿಗ್ರಾಮ ತಾಲೂಕಿನ ಪಟ್ಟಣ ಸೇರಿದಂತೆ ವಿವಿಧ ಗ್ರಾಮಗಳಲ್ಲಿ ಅಭ್ಯರ್ಥಿ ಉಮೇಶ್ ಮತಯಾಚನೆ. ಮಾಜಿ ಸಚಿವ ಸಾರಾ ಮಹೇಶ್ ಅವರ ಕೈ ಬಲಪಡಿಸಲು ಚುನಾವಣೆಯಲ್ಲಿ ನನ್ನನ್ನು ಗೆಲ್ಲಿಸಿ ಎಂದು ಮತದಾರರಲ್ಲಿ ಮನವಿ ಮಾಡಿದರು. ಸಾಲಿಗ್ರಾಮ ಪಟ್ಟಣದಲ್ಲಿ ಜೆಡಿಎಸ್ ಮುಖಂಡರು ಉಮೇಶ್ ಪರ ಮತಯಾಚಿಸಿದರು. ಕಾಂಗ್ರೆಸ್ ಮತ್ತು ಜೆಡಿಎಸ್ ಅಭ್ಯರ್ಥಿ ನಡುವೆ ನೇರ ಸ್ಪರ್ಧೆ ಏರ್ಪಟ್ಟಿರುವುದು ಮತದಾರರಲ್ಲಿ ಭಾರೀ ಕುತೂಹಲ ಮೂಡಿಸಿದೆ. ನ್ಯೂಸ್ ಪಬ್ಲಿಕ್ CCTV Mysuru ವರದಿ Mahadevcc ಬೇರ್ಯಾ.
ನಾನು ಆಯ್ಕೆಯಾಗಿದ್ದು, ಇವತ್ತು ಸಾಲಿಗ್ರಾಮ ತಾಲೂಕಿನ ಸಾಲಿಗ್ರಾಮ ಪಟ್ಟಣಕ್ಕೆ ಮತಯಾಚನೆ ಮಾಡಲು ಬಂದಿದ್ದೇನೆ.
ಆಯ್ತು ಸರಿ.
ನಮ್ಮ JDSನ ಎಲ್ಲ ನನ್ನ ಪ್ರಮುಖ ಕಾರ್ಯಕರ್ತರು ಹಾಗೂ ಮುಖಂಡರುಗಳು ನನಗೆ ಅತ್ಯಂತ ಒಳ್ಳೆಯ ರೀತಿಯಲ್ಲಿ ನನಗೆ ಸಹಾಯವನ್ನು ಮಾಡ್ತಾ ಮನ್ಮನೆಗೂ ಕರ್ಕೊಂಡೋಗಿ ಮತದಾರನ ಭೇಟಿ ಮಾಡಿಸಿ ನನ್ನ ಗೆಲುವಿನಲ್ಲಿ ಅವರು ಪಾತ್ರಧಾರಿ ಆಗ್ತಾ ಇದ್ದಾರೆ.
ಅಣ್ಣ, ನೀವು ಬರೀ ಮುಟ್ಸೋದಲ್ಲ, ಕನ್ಫರ್ಮ್ ಮಾಡ್ಕೋಬೇಕು ಓಟ್ನ. ಹಾಂ.
ಹಾಗಾಗಿ ನಾನು ಪಕ್ಷದ ಪರವಾಗಿ ಹಾಗೂ ನನ್ನ ವೈಯಕ್ತಿಕವಾಗಿ ಹಾಗೂ ನನ್ನ ಸಾರಾ ಮಹೇಶನವರ ಪರವಾಗಿ ಅವ್ರಿಗೆ ನಾನು ಹೃತ್ಪೂರ್ವಕವಾದ ಕೃತಜ್ಞತೆ ಸಲ್ಲಿಸೋಕ್ಕೆ ನಾನು ಇಷ್ಟಪಡ್ತೀನಿ.
ಪಕ್ಷಕ್ಕೆ ಮಾಡಿ.
ಈ ಸಂದರ್ಭದಲ್ಲಿ ನಮಗೆ ಹೋಗಿದ್ದ ಕಡೆ ಎಲ್ಲ ತುಂಬ ರೆಸ್ಪಾನ್ಸ್ ಚೆನ್ನಾಗಿದೆ. ಯುವಕರಾಗಿದ್ದೀರಿ, ಬ್ಯಾಂಕಿನ ಅಭಿವೃದ್ಧಿಗೋಸ್ಕರ ನೀವು ದುಡಿತೀರಿ, ನಿಮಗೆ ನಾವು ಮತವನ್ನು ಹಾಕೋಕ್ಕೆ ನಾವು ಉತ್ಸುಕರಾಗಿದ್ದೀವಿ ಅಂತ ಹೇಳುವಂಥ ಮಾತನ್ನ ಕೇಳಿ ನಿಜವಾಗ್ಲೂ ನನಗೆ ಭಾಳ ಖುಷಿ ಆಗ್ತಾ ಇದೆ.
ಹಾಂ. ಹ್ಞೂ. ಮಾಡ್ಬೇಕು ಮಾಡಬೇಕು.
ಹಾಗಾಗಿ ನಾನು ನನ್ನ ಮತದಾರರಿಗೂ ಈ ಮೂಲಕ ಕೇಳ್ಕೊಳ್ಳೋದೇನೆಂದರೆ, ಬ್ಯಾಂಕು ಪ್ರಥಮ ಸ್ಥಾನದಲ್ಲಿತ್ತು.
ಮಾಡಿ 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 ಮಾಡಿ. ಸರಿ ಸರಿ ಸರಿ.
ಎಸ್ ನಂಜಪ್ಪನವರು ಆಡಳಿತ ಮಾಡಿದಂಥ ಬ್ಯಾಂಕ್ ಅದು.
ಇನ್ನೊಂದು ತೀರಾ ಕೆಲಸ ಕೊಟ್ಬಿಡಿ.
ಇವತ್ತು ಬ್ಯಾಂಕ್ ಟು ಬ್ಯಾಂಕು ಕ್ಲಿಯರ್ ಆಗದಿರೋಂಥ ಪರಿಸ್ಥಿತಿಗೆ ಕೊಂಡೊಯ್ಯುವಂಥ ಕೆಲಸವನ್ನು ಕಳೆದ 5 ವರ್ಷಗಳಲ್ಲಿ ಕಾಂಗ್ರೆಸ್ ಆಡಳಿತದ ಸದಸ್ಯರು ಮಾಡಿದ್ದಾರೆ.
ಹಾಂ. ಅಣ್ಣ,
ಮತ್ತೆ ಅದನ್ನು ಹೋಗಲಾಡಿಸಿ ಮತ್ತೊಮ್ಮೆ JDS ಬರುವಂಥ ನಿಟ್ಟಿನಲ್ಲಿ ಈಗ 14 ಕ್ಷೇತ್ರದಲ್ಲಿ 3 ಕ್ಷೇತ್ರಗಳು ಅವಿರೋಧ ಆಗಿರೋದ್ರಿಂದ ಉಳಿದಂಥ 11 ಕ್ಷೇತ್ರದಲ್ಲಿ ಸುಮಾರು 9ಕ್ಕೂ ಹೆಚ್ಚು JDS ಬೆಂಬಲಿತ ಅಭ್ಯರ್ಥಿಗಳು ಗೆಲ್ಲುವುದರಲ್ಲಿ ಯಾವುದೇ ಅನುಮಾನ ಇಲ್ಲ.
ಇಸ್ಕೊತಲ್ವಲ್ಲ ಚಂದ್ರಶೇಖರ್ ಅವ್ರ ಹತ್ರ 50 ಕೊಟ್ಟವ್ರಂತೆ ಕಾಸು. ಅದಕ್ಕೇನೆ ಎಲ್ಲ ರೀತಿಯ ಹತ್ರ ಸಾಲ ಲೆಕ್ಕ ಎಲ್ಲ ಚಂದ್ಬಿಟ್ಟು ನಾವೆಲ್ಲ ಕೊಂಡಾಡ್ತೀವಿ, ನಿಮ್ಗೆ 50 ಒಂದು ಫೋನ್ ಮಾಡಿ.
ಮತ್ತೊಮ್ಮೆ JDSನ ಬಾವುಟವನ್ನು ನಾವು PLD bank ಚುನಾವಣೆಯಲ್ಲಿ ಆರಿಸ್ತೀವಿ. ಮತ್ತೊಮ್ಮೆ JDS ಬಾವುಟ ಈ ತಾಲೂಕಿನಲ್ಲಿ ನಾವು ನೆಡ್ತೀವಿ ಅನ್ನೋ ಒಂದು ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಅಲ್ಲೇ ಅಲ್ಲೇ ಆಫೀಸ್ ಹತ್ರ ಹೋಗಿ. ಹಾಂ.
ನಾನು ಕೆಲವು ಪ್ರತಿಯೊಂದು ಹಳ್ಳಿಗಳಿಗೂ ಕೂಡ ಹೋಗೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ. ನೇರವಾಗಿ ಮತದಾರನೇ ಭೇಟಿ ಮಾಡೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ. ಇನ್ನು ಕೇವಲ ಒಂದೇ ದಿನ ಇರೋದ್ರಿಂದ ಯಾರು ಅನ್ಯತಾ ಭಾವಿಸ್ತೇನೆ, ಇದೇ ನನ್ನ ಮನವಿ ಅಂತ ತಿಳ್ಕೊಂಡು ನನ್ನ ಗುರುತು ಆಟೋ ರಿಕ್ಷಾ ಮೊದಲನೇ ನಂಬರು, ನನ್ನ ಹೆಸರು ಉಮೇಶ್ ಅಂತ ಹೇಳಿ, ಅದ್ರ ಮುಂದೆ ಓಟನ್ನು ಒತ್ತುವಂಥ ಮುಖಾಂತರ ನನ್ನ ಜಯದಲ್ಲಿ ನೀವು ಕೂಡ ಪಾಲ್ದಾರರಾಗಬೇಕಂತ ಈ ಮೂಲಕ ನನ್ನ ಮಾಧ್ಯಮ ಮುಖಾಂತರ ನಾನು ಎಲ್ಲ ನನ್ನ ಮತದಾರರ ಬಂಧುಗಳಲ್ಲೂ ನಾನು ಕೇಳ್ಕೊಳ್ತಾ ಇದ್ದೀನಿ.